ವಿಚಾರವಾಗಿ ನ್ಯೂಸ್ ಏಟೀನ್ಗೆ ನಟ ಸಂತೋಷ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾಳೆ ಸಿಸಿಬಿ ಕಚೇರಿಗೆ ವಿಚಾರಣೆಗೆ ನಾನು ಬರ್ತೀನಿ, ಹಾಜರಾಗ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಯಲ್ಲಿ ಈ ಡ್ರಗ್ಸ್ ಕೇಸ್ ಸಂಬಂಧ ಒಂದಿಷ್ಟು ವಿಚಾರಗಳನ್ನ ಅವರು ನ್ಯೂಸ್ ಏಟೀನ್ ಜೊತೆ ಹಂಚ್ಕೊಂಡಿದ್ದಾರೆ. ರಾಗಿಣಿ ಹಾಗೇನೆ ಸಂಜನಾ ಇದ್ದಂತ ಪಾರ್ಟಿಗಳಿಗೆ ನಾನು ಹೋಗಿಲ್ಲ, ನನಗೆ ಏನೇನ್ ವಿಷಯ ಗೊತ್ತು, ಇನ್ಫಾರ್ಮೇಶನ್ ಗೊತ್ತು, ಆ ಬಗ್ಗೆ ನಾನು ಅಧಿಕಾರಿಗಳಿಗೆ ನಾಳೆ ಹೇಳ್ತೀನಿ. ಡ್ರಗ್ಸ್ ಪೆಡ್ಲರ್ಗಳಿಗೂ ನನಗೂ ಯಾವುದೇ ರೀತಿಯಲ್ಲೂ ಸಂಬಂಧ ಇಲ್ಲ. ಈ ಹಿಂದೆನೂ ಕೂಡ ರಾಗಿಣಿ ಮತ್ತೆ ಸಂಜನಾ ಇದ್ದಂತ ಪಾರ್ಟಿಗಳಿಗೆ ನಾನು ಹೋಗಿಲ್ಲ, ನನಗೇನೇನು ವಿಷಯ ಗೊತ್ತು ಅದನ್ನೆಲ್ಲ ನಾಳೆ ಹೇಳ್ತೀನಿ ಅಂತ ಹೇಳಿದ್ದಾರೆ.
ಈ ರೀತಿ ಪಾರ್ಟಿಗಂತೂ ಇಲ್ಲ. ಆಮೇಲೆ ಸರ್, ಆಮೇಲೆ ನಾವು ಪಾರ್ಟಿ ಮಾಡಿದ್ರಿ ಇಲ್ಲ ಅಂತಿಲ್ಲ. ಓಕೆ, ನಾವು ಹೋಗ್ತಿರೋ ನಾಲ್ಕೈದು ಜನ ನೆಟ್ವರ್ಕ್ ಮಾಡೋದಕ್ಕೆ, ಪರಿಚಯ ಮಾಡ್ಕೊಳ್ಳೋದಕ್ಕೆ.
ಹ್ಮ್ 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 ಹ್ಮ್
ಓಕೆ, ಬಟ್ ಅದ್ರಲ್ಲಿ ಈ ಐದು ವರ್ಷ ಹಿಂದೆ ನಡೆದಿರೋ ಬೆಂಗಳೂರಲ್ಲಿ ಪಾರ್ಟೀಸು, ಈಗ ನಡೀತಿರೋ ಪಾರ್ಟೀಸು ಸೊ ಅಜಗಜಾಂತರ ವ್ಯತ್ಯಾಸ.
ಹ್ಮ್ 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 ಹ್ಮ್
ಮುಂಚೆ ಎಲ್ಲ ಹನ್ನೊಂದುವರೆ ಶಟ್ ಡೌನ್ ಆಗ್ತಿತ್ತು, ಈಗೆಲ್ಲ ನಾಲ್ಕು ಗಂಟೆ ತನಕ ಪಾರ್ಟಿ ನಡೆಯುತ್ತೆ.
ಓಕೆ
ಸೊ ಅದನ್ನ ಇದು ಮುಂಚೆ ಆಗ್ಬೇಕಾದ್ರೆ ಈಗ ಆಗ್ತಿದೆ, which is a very good thing.
sir, ಈಗ Party ಅಂದ್ರೆ ಈ ರಾಗಿಣಿ ಅವರು, ಸಂಜನಾ ಅವರು ಭಾಗಿಯಾಗ್ತಿದ್ದಂತ ಪಾರ್ಟಿಯಲ್ಲಿ ಯಾವತ್ತಾದ್ರೂ ಇದ್ರ?
ಇಲ್ಲ ಇಲ್ಲ, ನೋ ಸರ್, ನೋ.
ಅವರಿಬ್ಬರು ಭಾಗಿಯಾಗಿದ್ದ ಪಾರ್ಟಿಲಿ ನೀವಿರ್ಲಿಲ್ಲ ಯಾವತ್ತು?
ಇಲ್ಲ ಇಲ್ಲ, ನೋ
ಹ್ಮ್ ಸರ್, ಇವರು ಈ ಡ್ರಗ್ ಪೆಡ್ಲರ್ಗಳು ಕೆಲವರನ್ನ ಅರೆಸ್ಟ್ ಮಾಡಿದ್ದಾರೆ. ರವಿಶಂಕರ್ ಆಗಿರ್ಬೋದು, ರಾಹುಲ್ ಆಗಿರ್ಬೋದು, ಇನ್ನೊಂದ್ ಕಡೆ ವೀರೇನ್ ಖನ್ನಾ ಆಗಿರ್ಬೋದು.
ಸರ್, I have no. ನೀವು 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 ಸರ್
ಇವ್ರು ಯಾರಾದ್ರೂ ಗೊತ್ತಾ ನಿಮ್ಗೆ? ಅಥವಾ ಲೂಮ್ ಪೆಪ್ಪರ್ ಅಂತ ಒಬ್ಬ ಅರೆಸ್ಟ್ ಆಗಿದ್ದಾನೆ, ವಿದೇಶಿ ಪ್ರಜೆ.
ಸರ್ ಯಾಕೆ what what you say? ಯಾರು? Course no sir.
ಅಲ್ಲ ಅಲ್ಲ, ಈಗ ಅಂದ್ರೆ ಕೆಲವರು ಯಾವತ್ತು ಡ್ರಗ್ ಪೆಡ್ಲರ್ಗಳು ಅಂತ ಪರಿಚಯ ಮಾಡ್ಕೊಳ್ಳೋದಿಲ್ಲ. ಸ್ನೇಹ ಯಾವ ರೀತಿಯನ್ನಾದ್ರೂ ಬೆಳಿಬೋದು, ಸಿನಿಮಾ ರಂಗದಲ್ಲಿ ಯಾರು ಯಾವಾಗ ಬೇಕಾದ್ರೂ ಯಾವ ರೀತಿಯನ್ನಾದ್ರೂ ಪರಿಚಯ ಆಗ್ಬೋದು, ಆ ರೀತಿಯಾಗಿ ಕೇಳ್ತಾ ಇದೀನಿ.
Sir, ಇವರೆಲ್ಲ ಪೆಡ್ಲರ್ ಕೆಲಸ ಮಾಡ್ತಾರೆ ಅಂತ ಈಗ ಈಗ ಫಾರ್ ಎಕ್ಸಾಂಪಲ್ ಈಗ ಪಾಪ ಸಂಜನಾ ಅವರು, ರಾಗಿಣಿ ಅವರು ಮತ್ತೆ ಇವರೆಲ್ಲ ಈ ಪೆಡ್ಲರ್ ಜೊತೆ ಸಂಪರ್ಕ ಇದ್ದಾರೆ ಅಂತ ಟಿವಿ ಮುಖಾಂತರ ಇನ್ಫಾರ್ಮೇಶನ್ ಬಂದಿದೆ ಅಲ್ವಾ?
ಹ್ಮ್ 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 hmm hmm
ಅದೇ ಸೇಮ್ ಇನ್ಫಾರ್ಮೇಶನ್ ನನಗೂ ಇದೆ. As a citizen is my job. ಒಂದು ಸೀನಿಯರ್ ಆಫೀಸರ್ ಕರೆದಾಗ it's it's our city, ನಮ್ ಸಿಟಿ ನಾವೇ ಕ್ಲೀನ್ ಮಾಡ್ಬೇಕು. ಸೊ ಅದು ಹೋಗೋ ಜವಾಬ್ದಾರಿ ನಂದು, ನಾನು ಹೋಗೇ ಹೋಗ್ತೀನಿ
ಹ್ಮ್ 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 ಸರ್, ಈಗ ನೀವ್ ಎಲ್ಲಿದ್ದೀರಾ?
ಸರ್. ನಾನು ನನ್ನ ತಾಯಿ ಕಾರ್ಯಕ್ಕೋಸ್ಕರ ಬಂದಿದ್ದೆ ಮೈಸೂರಲ್ಲಿ ಸಂಗಮಕ್ಕೆ.
ಹ್ಮ್ ಹ್ಮ್
ನಾನು ನಾಳೆ ಬೆಳಗ್ಗೆ ಹತ್ತು ಗಂಟೆ ಬರ್ತೀನಿ, ಇವತ್ತೇ ಬರ್ತೀನಿ ಅಂತ ಹೇಳಿದ್ರೆ ಇಲ್ಲ ಬೆಳಗ್ಗೆ ಬನ್ನಿ ಅಂತ ಹೇಳಿದ್ರು. ನಾಳೆ ಬೆಳಗ್ಗೆ ಬರ್ತೀನಿ.
ಹ್ಮ್ ಹ್ಮ್
ಬಂದ್ಮೇಲೆ ಖಂಡಿತವಾಗ್ಲೂ ನಿಮ್ಗೆ ಇನ್ನೊಂದ್ಸಲ ನೀವು ಲೈವ್ ಕೇಳಿ, I will talk about
hmm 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 sir, ಯಾವತ್ತಾದ್ರೂ ಅರಿವಿಗೆ ಬಂದಿತ್ತಾ ಸಂತೋಷ್ ಅವರೇ ನಿಮ್ಗೆ ಈ ಪಾರ್ಟಿಗಳಲ್ಲಿ ಭಾಗಿಯಾದಂತ ಸಂದರ್ಭದಲ್ಲಿ?
sir. ಪಾ it's always there sir, it's it's been there sir. ಇಲ್ಲ ಅಂತ it's been of course there sir. ಇದನ್ನ ಕ್ಲೀನ್ ಆಗ್ತಿರೋದು ಈಗ I am Indrajit ಅವರು ಅವರ ಒಂದು ಇನಿಷಿಯೇಟಿವ್ ತಗೊಂಡಿದ್ದು ಒಳ್ಳೆ ವಿಷಯ.
hmm hmm
ಇದು ನಮ್ಮ Sandalwood ಇಂಡಸ್ಟ್ರಿ ಅಲ್ಲ ಸರ್, ನಾವು ಕೆಲಸ ಆದ್ಮೇಲೆ ಮಾಡ್ತಿರೋಂಥ ಪರ್ಸನಲ್ ಇದು, ಅದಕ್ಕೂ ನಮ್ಮ ಇಂಡಸ್ಟ್ರಿಗೆ ಯಾವ ಸಂಬಂಧ ಇಲ್ಲ.
ಹ್ಮ್
ಸೊ ಯಾರು ಮಾಡ್ತಿರೋದು have to face the consequence
hmm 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 ಕೆಲವರಿಂದ ಇನ್ಫಾರ್ಮೇಶನ್ ತಗೊಳ್ಳೋಕ್ಕೂ ಕೂಡ ನೋಟಿಸ್ ಅನ್ನ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೆ, Indrajit Lankesh ಅವರಾಗಿರ್ಬೋದು, ಪ್ರಶಾಂತ್ ಸಂಬರ್ಗಿ ಅವರಾಗಿರ್ಬೋದು.
ಇರ್ತಾರೆ. So it it can be that also sir. ಹೌದು, ನನಗೂ ನನಗೂ ಪುನೀತ್ ಸರ್ ನನ್ನ ಹತ್ರ ಬೈರೇಶ್ ಸರ್ ಆಗ್ಲಿ ಪುನೀತ್ ಸರ್ ಆಗ್ಲಿ ನನ್ನ ನಿಮ್ಮಿಂದ ಇನ್ಫಾರ್ಮೇಶನ್ ಬೇಕು ಖಂಡಿತವಾಗ್ಲೂ ಸರ್. ಓವರ್ I know, ನನಗೆ ಗೊತ್ತಿರುವಂತ ವಿಷಯಗಳನ್ನ ನಾನು ಖಂಡಿತವಾಗ್ಲೂ ತಿಳಿಸ್ತೀನಿ ಅಂತ ಹೇಳಿದೀನಿ.
ಮತ್ತಷ್ಟು ಅಪ್ಡೇಟ್ಸ್ ಬೇಕಾಗುತ್ತೆ.
CCB ಅಧಿಕಾರಿಗಳಿಂದ ಯುವರಾಜ್ಗೆ ನೋಟಿಸ್ ವಿಚಾರವಾಗಿ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅನುಮಾನ ಇದ್ರೆ ನೋಟಿಸ್ ಕೊಟ್ಟು ವಿಚಾರಣೆ ಮಾಡಬಹುದು, ಆದ್ರೆ ತನಿಖೆಯಲ್ಲಿ ಯಾವುದೇ ಹಸ್ತಕ್ಷೇಪ ಮಾಡಲ್ಲ ಅಂತ ಡಿಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ.
ಇಂಥ ವಿಚಾರದಲ್ಲಿ, ಇಂಥ ಸೆನ್ಸಿಟಿವ್ ವಿಚಾರದಲ್ಲಿ ಮಕ್ಕಳ ಭವಿಷ್ಯ, ರಾಜ್ಯದ ಭವಿಷ್ಯ, ರಾಜ್ಯಕ್ಕೆ ಗೌರವದ ವಿಚಾರ ಇದು. ಇದೆಲ್ಲ ಇಂಥ ಸಂದರ್ಭದಲ್ಲಿ ಸುಮ್ಮನೆ ಏನೇನೋ ಮಧ್ಯ ಮಧ್ಯ ಸ್ಟೇಟ್ಮೆಂಟ್ ಕೊಡೋದು ಯಾರೇ ಆಗಲಿ ಸರಿ ಇಲ್ಲ. ಇದು ಪೊಲೀಸ್ ಮಾಡ್ತಾ ಇದ್ದಾರೆ, ಹೇಳಲಿ ಬೇಕಾರೆ ಪೊಲೀಸ್ ಈ ದಿಕ್ಕಿನಲ್ಲಿ ನೀವು ಹೋಗ್ಬೇಕು, ಈ ದಿಕ್ಕಲ್ಲಿ ಸರಿ ಇಲ್ಲ, ಏನಿದೆಯೋ ಏನೋ ಏನಾದ್ರು ಗೋಪ್ಯವಾಗಿರೋ ವಿಚಾರ ಹೇಳಲಿ. ಅದು ಬಿಟ್ಬಿಟ್ಟು ಸುಮ್ಮನೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿ ಹದಿನೈದು ಇಪ್ಪತ್ತು ದಿನ ಆಯಿತು. See, we don't want to involve with any of the investigations. Police ಅವರು ಯಾರು ಬೇಕಾದ್ರೂ ಅವ್ರಿಗೆ ಅನುಮಾನ ಇರೋ ಕಡೆ ಎಲ್ಲ ನೋಟಿಸ್ ಕೊಟ್ಬಿಟ್ಟು ಕರೆಸಿ ಕೇಳಲಿ, ತಪ್ಪೇನಿಲ್ಲ. ಪೊಲೀಸ್ ಅವ್ರಿಗೆ ಏಕ್ದಮ್ ಏಕಾಏಕಿ ಹಂಗೆಲ್ಲ ಪೊಲೀಸವರು ಕೂಡ ಯಾರ್ದೋ ಮೇಲೆ ಸುಮ್ಮನೆ ಹಂಗೆಲ್ಲ ಹೋಗುದಿಲ್ಲ. ಯಾವುದೋ ಒಂದು ಏನೋ ಒಂದು ಇನ್ಫಾರ್ಮೇಶನ್ ಇರ್ತದೆ, ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಲಿ, ಯಾರು ತಪ್ಪು ಮಾಡಿರ್ತಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ತಾರೆ. ಬಟ್ ನಂದೇನಪ್ಪ ಅಂತಂದ್ರೆ, ಯಾರ್ದೋ ರಾಜಕಾರಣದ ಒತ್ತಡದ ಮೇಲೆ ಒಬ್ಬರನ್ನ ಕರೆಯೋದು, ಫಿಕ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋದು, ಆ ಕೆಲಸ ಮಾಡಬಾರ್ದು. ಯಾಕೆಂದ್ರೆ ಮಿನಿಸ್ಟರ್ಸು, ಎಮ್ ಎಲ್ ಎಸ್ಸು, ಅವರು ಇವರು ಈಗ ನನಗೂ ಬೇಕಾದಷ್ಟು ಬಂದು ರಿಕ್ವೆಸ್ಟ್ ಮಾಡ್ತಾ ಇದ್ದಾರಪ್ಪ. ನಾನು ಹೇಳ್ತಾ ಇರ್ತೀನಿ ಪೊಲೀಸವ್ರಿಗೆ, ಏ ಹಂಗೆಲ್ಲ ಯಾರ್ದೋ ಒತ್ತಡಕ್ಕೆ ಮೇಲೆ ನೀವು ಹೋಗ್ಬೇಡ್ರಿ, ನಿಮ್ಮ ಕೆಲಸ ನೀವು ಡ್ಯೂಟಿ ಮಾಡ್ರಿ, ಇದೇನು ಗ್ಯಾರಂಟಿ ಇಲ್ಲ ಅಂತ ನಾನು ಹೇಳ್ತಾ ಇರ್ತೀನಿ.
ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.